ಅಂತಿಂತೂ ಬೈಲಹೊಂಗಲಕ್ಕೆ ಬಂದೆ ಫ್ರೆಂಡ್ಸ್. ಇವತ್ತು ನಮ್ಮ ದೋಸ್ತನ ಕಟಿಂಗ್ ಮಾಡ್ಸೋದೈತಿ. ಕಟಿಂಗ್ ಅಂಗಡಿಗೆ ಹೊಂಟಾವ್ ಬರ್ರಿ. ನಾವು ಸೆಕೆಂಡ್ PUC ಮುಗಿಸಿದ ಕಾಲೇಜ್ ನೋಡ್ರಿ ಇದ ಬೈಲಹೊಂಗ್ಲಾಗ. ಬೈಲಹೊಂಗಲಕ್ಕೆ ಹೋಗಿ ಮನೆಗೆ ಬನ್ನಿರಿ. ಅಷ್ಟೊತ್ತನ ಅಕ್ಕ ಅಷ್ಟಮಿ ಪೂಜೆಗೆ ರೆಡಿ ಮಾಡತ್ತಿಳು. ಅದ್ರ ಬಗ್ಗೆ ಈಗ ತಿಳ್ಕೊಂಡು ಬರ್ರಿ. ಅಷ್ಟಮಿ ಪೂಜೆ ಅದಕ್ಕೆ ಮಾಡ್ತೀರಿ ನೀವು?
ಅದ್ರೊಳಗೆ ಜೋಕುಮಾರ್ ಹುಟ್ಕೋತಾನಂತ, ಅದ್ರ ಸಲುವಾಗಿ ಅಷ್ಟಮಿ ಪೂಜೆ ಅಂತ ಮಾಡ್ತಾರಪ್ಪ. ಅದು ಗೌರಿ ಪೂಜಾನು ಅಂತ.
ಅದ್ರೊಳಗೆ ಏನು ಹಾಕಿರ್ತೀರಿ ಗಡಿಗೆ ಒಳಗೆ?
ಅದ್ರೊಳಗೆ ಯಾರ ಒಬ್ರ ಈ ಕಡಬ, ಹೋಳಿಗೆ ಇಂಥವೆಲ್ಲ ಬಜ್ಜಿ ಚಕ್ಲಿ ಮಾಡಿ 5 ದಿನ್ಸದ್ದು ಒಳಗೆ ಹಾಕಿ ಇದ ಮಾಡ್ತಾರೆ. ನಾವು ಈ ಥರದ ಕಾಯಿಪಲ್ಯ ಹಾಕಿ, ಎಲೆ ಅಡಿಕೆ ಉಡಿ ಅಕ್ಕಿ ಕಾಳು ಹಾಕಿ, ಅದ್ರೊಳಗೆ ಒಂದಿಷ್ಟು ಹತ್ತಿ ಇಟ್ಟ, ಅದನ್ನ ನಾಳೆ ಮುಂಜಾನೆ ತೊಗೊಂಡು ದಾರ ಮಾಡಿ, ಅವ ಅಕ್ಕಿ ತೆಗೆದು ಅನ್ನ ಮಾಡಿ, ಅದನ್ನು ಕಾಯಿಪಲ್ಯ ಮಾಡಿ ನೈವೇದ್ಯ ಮಾಡಿ ಅವ್ರನ್ನ ತೆಗೆದು ಕುಂಡ್ರಸ್ತೇವಪ್ಪ.
ಹಳೆ ಕಾಲದಾಗಿಂದ ಬಂದತ್ನ ಇದಜ್ಜ ನಿಮ್ದು?
ಹಳೆ ಕಾಲದಾನ ಪದ್ಧತಿ ಅದ, ಹಂಗ ಮಾಡ್ಕೊಂತ ಹಂಗ ಬಂದೆವು.
ಬಂದ್ರ.
ಮುಂದೆ ಅದ ದಾರನ ಮುಂದೆ ಇದಕ್ಕೆ ಹೋಗ್ತೀವಿ. ಯಾವಾಗ ಸಿಗಿ ಎಣ್ಣೆ ಪಾಂಡವ್ರು ಮಾಡಕ್ಕೆ ಹೋದಾಗ ಪಾಂಡವ್ರನ್ನ ಮುಂದೆ ಹೋದ ಅದನ್ನ ಮಂಡಿಸ್ತೇವೆ ದೊಡ್ಡ ತಗ ಮಾಡಿ. ಅದ್ರೊಳಗೆಲ್ಲ ನೈವೇದ್ಯ ಮಾಡಿ ಎಡಿ ಇಟ್ಟ ಅದನ್ನ ಮನುಷ್ಯ ಮುಚ್ಚಿ ಬರ್ತಾವೆ. ಅಲ್ಲಿ ಮಟ್ಟ ಅದನ್ನ ಜಾಗರೂಕತೆಯಿಂದ ಇಡೋದು.
ಒಟ್ಟ ಗಣಪತಿ ಬಂದು 4ನೇ ದಿನಕ್ಕೆ ಅಷ್ಟಮಿ ಮಾಡಿ ಅದ್ರೊಳಗೆ ಜೋಕುಮಾರ್ ಹುಡ್ತಾನ ಅನ್ನೋದು ನಿಮ್ಮ ಇದ.
ಹಾಂ, ಅದು ನಮ್ಮ ಅನಿಸಿಕೆ.
ಇದ ಗಣೇಶನ್ ತಂದ 4ನೇ ದಿನ, ಅದಕ್ಕೆ ಮನ್ಯಾಗ ಅಷ್ಟಮಿ ಮಾಡಿದ್ರ. ನಮ್ಮ ಅಜ್ಜಾರ್ ಇದ್ರ ಬಗ್ಗೆ ಎಲ್ಲ ಹೇಳ್ಯಾರ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ, ಬಾಯ್.